ಅಮ್ಮ ನಮಸ್ಕಾರ.
ನಮಸ್ಕಾರ.
ಒಳ್ಳೆ ಕೊಡಿಯ ಬಗ್ಗೆ ಮಾಹಿತಿ, ಒಳ್ಳೆಯ ಮಾಹಿತಿ ಕೊಟ್ರಿ.
ಆಯ್ತು.
ಈಗ ನಿಮ್ಮ ಈ ಊರಲ್ಲಿ ಸಾಮಾನ್ಯವಾಗಿ ಹಾವುಗಳು ತುಂಬ ಇರ್ತವೆ. ನಾಗರಹಾವು ಇರ್ಬೋದು, ಕೇರೆ ಹಾವು ಇರ್ಬೋದು, ಹೆಬ್ಬಾವು ಇರ್ಬೋದು. ಆ ಎಲ್ಲ ಹಾವುಗಳು ನಿಮ್ಮ ಸುತ್ತಮುತ್ತ ತಿರುಗ್ತಾ ಇರ್ತವೆ.
ಹೌದು.
ಯಾವುದೆಲ್ಲ ಹಾವು ನಿಮ್ಮ ಸುತ್ತಮುತ್ತ ತಿರುಗ್ತಾ ಇರೋದನ್ನು ನೀವು ನೋಡಿದ್ರಿ? ಯಾವಾಗಲೂ ಕೇರೆ ಹಾವು, ಹಾಂ, ಬೇರೆ ನಾಗರ ಹಾವು, ಹೆಬ್ಬಾವು
ಹೆಚ್ಚಿಗೆ ತಿರುಗುವುದು ಕ್ಯಾರೆ ಹಾವು, ಕ್ಯಾರೆ ಹಾವು ಮತ್ತು ನಾಗರಹಾವು. ನಾಗರಹಾವು ಹೆಬ್ಬಾವು ಬರ್ತದೆ ಮಳೆಗಾಲ ಟೈಮಲ್ಲಿ, ಬಳ್ಕೊಂಡು ಬರುವುದು, ಬಳ್ಕೊಂಡು ಬರ್ತವೆ ನೀರಲ್ಲಿ ಬಳ್ಕೊಂಡು.
ಹಾಂ, ಬಳ್ಕೊಂಡಂದರೆ ಇಲ್ಲಿ ಹೊಳೆ ಇದೆ, ಹಾಂ, ಬರ್ತವೆ.
ಹೊಳೆ ಎಲ್ಲ ಇದ್ವಲ್ಲ, ಬಳ್ಕೊಂಡು ಬರ್ತದೆ ಬರ್ತದೆ.
ಈಗ ಹೆಬ್ಬಾವು ಬಂದರೆ ಏನು ಮಾಡ್ತೀರಿ ನೀವು?
ಹೆಬ್ಬಾವು ಬಂದರೆ ಅದನ್ನ ಬೀಲಕ್ಕೆ ಮತ್ತು ಮಂಡೆಗೆ ಕೈ ಹಾಕಿ ಹಿಡಿದು ಚೀಲದೊಳಗೆ ಹಾಕಿ ಅರಣ್ಯ ಇಲಾಖೆಗೆ ಕೊಡುತ್ತೇವೆ, ಕೊಡ್ತೇವೆ ನಾವು.
ಹಾಂ, ಅರಣ್ಯ ಇಲಾಖೆ ಕೊಡ್ತೀರಿ. ಓಕೆ, ಒಳ್ಳೆ ಕೆಲಸ. ನೀವೇ ನಿಮ್ಮಲ್ಲೇ ನೀವೇ ಮಾಡ್ತೀರಿ ಹೆಬ್ಬಾವನ್ನು ಹಿಡಿದು?
ನಮ್ಮಲ್ಲೇ ನಮ್ಮ ಮಗನೇ ಹಿಡಿದು ಕೊಟ್ಟಿದ್ದಾನೆ.
ಹಾಂ, ಕೊಡ್ತಾರೆ.
ಹೌದು, ಹಾನಿ ಮಾಡೋಕಿಲ್ಲ, ಅದು ಹಾನಿ ಮಾಡುವುದೂ ಇಲ್ಲ.
ಏನು ಹಾನಿ ಮಾಡೋದಿಲ್ಲ ಅದಕ್ಕೆ? ಹಾಂ, ಮಾಡೋದಿಲ್ಲ.
ಹೌದು ಹೌದು.
ಒಳ್ಳೆ ಕೆಲಸ. ಅಂದರೆ ಈಗ ಹೆಬ್ಬಾವುಗಳು ಯಾವ ಕಾರಣಕ್ಕೆ ನಮ್ಮ ಸುತ್ತಮುತ್ತ ಇರ್ತಾವಂತ ನಿಮ್ಗೆ ಗೊತ್ತಿದೆಯಾ?
ಬರ್ತದೆ. ಅವು ಬಂದು ಕೋಳಿ ಹಿಡಿಯುವುದು ಮಾಡ್ತವೆ.
ಹಾಂ, ಅದು ಮಾಡ್ತವೆ, ಕೋಳಿ ಹಿಡಿಯೋದು,
ಮತ್ತು ಸಣ್ಣ ಕರುಗಳಿಗಿನೂ ಇದ್ದರೆ ಅವು ಬಾಯಿಯೊಳಗೆ ಹಾಕಿ ತಿಂದು ಮರಕ್ಕೆ ಮೀಟ್ ಹಾಕ್ತಂತೆ.
ಅದನ್ನು ಮರಕ್ಕೆ ಸುತ್ತಾಕೊಳ್ತವೆ, ಬಿಡುವುದಿಲ್ಲ.
ಆದರೂ ಅಂಥದ್ದು ಮಾಡುವುದಿಲ್ಲ, ಮಾಡೋಕೆ ಬಿಡುವುದಿಲ್ಲ, ನಾವೆಲ್ಲ ಬಿಡುವುದಿಲ್ಲ.
ಹೌದು ಹೌದು. ಹಾಗಾಗಿ ಆಹಾರ ತಿನ್ನಲಿಕ್ಕೆ ಅಂತ ಬರ್ತವೆ, ಬರುವಂಥದ್ದು ಹಾಗೆ.
ಬರ್ತವೆ ಹಾಗೆ.
ಇನ್ನು ನಾಗರಾವು ಬಂದರೆ ಏನು ಮಾಡ್ತೀರಿ? ನಾಗರಾವು ಯಾವ ಕಾರಣಕ್ಕೆ ಬರ್ತದೆ ಅಂತ ಹೇಳ್ತೀರಿ?
ನಾಗರಹಾವು ಏನಾರಾದರೆ ನಾಗನಿಗೆ ಎಲ್ಲಾರು ತೊಂದರೆ ಆಗದಿದ್ದರೆ, ನಾಗನಿಗೆ ಎಲ್ಲಾರು ನಾವು ನಮ್ಮ ಕಡೆ ಎಲ್ಲ ತನು ಹಾಕುವುದು, ಬಾಳೆಕೊನೆ ತನು ಎಲ್ಲ ಹಾಕುದಂದ್ರೆ ಅದಾಗ ಏನೋ ಕಡಿಮೆ ಆಗದಿದ್ದರೆ, ಏನಾರು ಅಂತಾರು ಮಾಡದಿದ್ದರೆ ಮನೆಗೆ ಬರ್ತದೆ.
ಹಾಂ, ಹ್ಞೂ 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 ಯಾವುದಕ್ಕೆ ಯಾವ ತನು ಹಾಕ್ತೀರಿ ನಾಗನಿಗೆ?
ನಾಗನಿಗೆ ತನು ಹಾಕಬೇಕಲ್ಲ ಎಲ್ಲರ, ವರ್ಷ ವರ್ಷ ಹಾಕಿದೆ ಎಲ್ಲ ಹಾಕದಿದ್ದರೆ ಹೌದು ಮನೆ ಕಡೆ ಎಲ್ಲ ಬರ್ತವೆ ಇತ್ತು.
ಹೌದು, ತನು ಹಾಕ್ತೀರಿ, ವರ್ಷ ವರ್ಷ ಹಾಕ್ತೀರಿ. ಹಾಕದಿದ್ದರೆ, ತನು ಹಾಕದಿದ್ದರೆ ಯಾಕೆ ಬರ್ತವೆ?
ಇದ್ದರೆ ಮನೆ ಕಡೆ ಎಲ್ಲ ಬರ್ತವೆ.
ಅದನ್ನು ತೋರಿಸ್ಕೊಳ್ಳಿಕ್ಕೆ ನಾಗರಾವು ಬರುತ್ತೆ ಅಂತೇಳಿ.
ತೋರಿಸ್ಕೊಳ್ಳಿ, ಹೌದು ಹೌದು ಬರ್ತವೆ.
ಬೇರೆ ಯಾವ ಕಾರಣಕ್ಕೂ ಬರೋದಿಲ್ಲ ಅಂತ ಹೇಳ್ತೀರಾ?
ಇಲ್ಲ, ಬರುವುದಿಲ್ಲ. ಬರ್ತವ ಈ ಕೋಳಿ ಗಿಳಿ ಹಿಡುದು ಬೇರೆ ಅಂತ ಹಾವಿದ್ರು ಬರ್ತವೆ.
ಹಾಂ, ನಾಗರಾವು ಕೋಳಿ ಹಿಡಿತವೆ, ಕೋಳಿ ಮೊಟ್ಟೆ ತಿಂತವೆ, ಎಲ್ಲ ಮಾಡ್ತವೆ.
ಕೋಳಿ ಗಿಳಿ ಎಲ್ಲ ಹಿಡಿತವೆ, ಕೋಳಿ ಮೊಟ್ಟೆ ಎಲ್ಲ ಕೋಳಿ ಹಿಡೀತು ತಿಂತವೆ, ಎಲ್ಲ ಮಾಡ್ತವೆ, ಎಲ್ಲವೂ ಮಾಡ್ತವೆ, ಬರ್ತವೆ.
ಒಂದು ಆ ಕಾರಣಕ್ಕೆ ಬರ್ತವೆ. ಇನ್ನೊಂದು ನೀವು ಹೇಳೋದು ಏನಾದರೂ.
ಏನಾರು ಒಂದು ತೊಂದರೆ ಆದಿದ್ದರೆ ಬರ್ತದೆ.
ಓಕೆ, ಆವಾಗ ಏನು ಮಾಡ್ತೀರಿ ಅಂತ ನಾಗರಾವು ಬಂದರೆ ಏನು ಮಾಡ್ತೀರಿ?
ನಾವು ಹಿಡಿಯುವುದೂ ಇಲ್ಲ.
ಹಿಡಿಸ್ತೀರಾ ನೀವು, ಹಿಡಿತೀರಾ ಅಥವಾ? ಹಾಂ ಹಾಂ,
ನಾವು ಎಂತ ಎರಡು ಬೆಣ್ತಕ್ಕಿ ಕಾಳು ಚೆಲ್ಲಿ ಬಿಡ್ತೇವೆ ಅದಕ್ಕೆ.
ಬೆಂಟಕ್ಕೆ ಕಾಳು ನಿಮ್ಮ ಮನೆಯಲ್ಲಿ ಇರುವಂಥದ್ದನ್ನು ಚೆಲ್ತೀರಾ?
ಬೆಣ್ತೆಗೆ ಬೆಣ್ತೆ ಮನೆಯ ಅಕ್ಕಿ ಬೆಣ್ತೆಗೆ ಬಿಳಿ ಅಕ್ಕಿ ಉಂಟಲ್ಲ, ಅದು ಒಂಚೂರು ಒಳ್ಳೇದಂತ ನಮ್ಮದು ಹಳ್ಳಿಯಲ್ಲೂ ಅದೇ ಶುದ್ಧ ಅಂತ ಅದು ಬಿಸಾಡಿ ಬಿಡೋದು.
ಹಾಂ ಹಾಂ, ಬಿಳಿ ಅಕ್ಕಿ. ಅದು ಬಿಳಿ ಅಕ್ಕಿ ಯಾಕೆ ಚೆಲ್ತೀರಿ, ಯಾವ ಕಾರಣಕ್ಕೆ? ಹಾಂ, ಶುದ್ಧ ಅಂತೇಳಿ. ಅದು ನೀವು ಅದರ ಮೇಲೆ ಚೆಲ್ಲಿದ ಮೇಲೆ ಹೊರಟೋಗುತ್ತಾ ಅದು?
ಹೋಗುತ್ತೆ ಹೋತು ಸೀದಾ ಪ್ರಾರ್ಥನೆ ಮಾಡ್ಕಂತ ಹಿಂಗೆ ಏನಾರು ಆಗ್ತವ, ತನು ಎಲ್ಲ ಹಾಕ್ತು ಅಂತ ಎಲ್ಲ ಹೇಳ್ಕಂತ ಆ ಕಡೆ ಹೋಗುದು.
ನೀವೇನಾದರೂ ಪ್ರಾರ್ಥನೆ ಮಾಡ್ಕೊಳ್ತೀರಾ? ಏನು ಮಾಡ್ಕೊಳ್ತೀರಿ? ಹಾಂ, ಹೋಗುತ್ತೆ, ಮತ್ತೆ ಬರೋದೇ ಇಲ್ಲ.
ಮತ್ತು ಬತ್ತಿ ನಮ್ಮ ಏನು ತೊಂದರೆ ಇರ್ತದೆ.
ಬೇರೆ ಏನು ಸಮಸ್ಯೆ ಅದರಿಂದ ನಡೆಯುವುದಿಲ್ಲ.
ಹೌದು.
ಹಾಂ, ಮತ್ತು ಕೇರೆ ಹಾವು ಬಂದರೆ ಏನು ಮಾಡ್ತೀರಿ?
ಕೇರೆವು ಬಂದಿದ್ರೆ ನಾವು ಎಲ್ಲರೂ ಅಡ್ಡ ಸಿಕ್ಕಿದರೆ ಬೀಲಂಗೆ ಸುತ್ತ ಹಾಕೊಂಡು ಬಾಯಲ್ಲಿ ಕಚ್ಚಿ ಬಿಡ್ತು.
ಹಾಂ, ಅಂದರೆ ನೀವು ಅದೇ ಅಂದರೆ ನಾನು ಹೇಳೋದು, ಕೇರೆ ಹಾವು ಕಚ್ಚುವುದು ಹೌದು, ನಾವು ಮೆಟ್ಟಿದರೆ ಮಾತ್ರ ಕಚ್ಚುತ್ತೆ.
ಕಚ್ಚಿದ್ದು ನನ್ನ ಮಗಳಿಗೆ ಕಚ್ಚಿದ್ದು ಒಂದು ಸಲ. ಹೌದು, ಹ್ಞೂ ಹೌದು. ಮೆಟ್ಟಿದ್ರೆ ಮಾತ್ರ. ಮತ್ತೆ ಏನಾರು ಅವಕ್ಕೆ ನೋವಾದರೆ, ಹುಲ್ಲು ನೋವಾದರೆ ಬಡಿತು, ಅದಕ್ಕೆ ಬಡಿತು, ಕಚ್ಚಿತು.
ಹಾಂ ಹಾಂ, ನೋವಾದರೆ ಮಾತ್ರ ಆ ಬಾಲದಲ್ಲಿ ಸುತ್ತಾಕೊಂಡು, ಹಾಂ, ಬಾಲದಲ್ಲಿ ಬಡಿತು ಮತ್ತು ಕಚ್ಚುತ್ತು. ಹಾಂ, ಇದು ಸರಿಯಾದ ಮಾಹಿತಿ ಇದು.
ಸರಿ, ಹೌದು. ಅದು ಕಚ್ಚಿದರೆ ಬಾಯೆಲ್ಲ ಬಡ್ದು ಕಚ್ಚಿದಂತ ಬದುಕುವುದಿಲ್ಲ, ಅದಕ್ಕೆ ಭಾಳ ಕಡಿಮೆ ಅದು ಅಂಥದ್ದಾಗೋದು ಭಾಳ ಕಡಿಮೆ.
ಹೌದು. ಏನು ಏನು ಅದು ಬಾಯಲ್ಲಿ?
ಕಚ್ಚಿ ಬಾಲದಲ್ಲಿ ಬಡ್ದು ಬಾಯಲ್ಲಿ ಕಚ್ಚಿದರೆ ಬದುಕುದು ಭಾರಿ ಕಷ್ಟ ಉಂಟು.
ಹಾಂ,
ಆದರೂ ಮಾಡುವುದಿಲ್ಲ ಅಂಥದ್ದು.
ಅಂದರೆ ಬದುಕುದು ಬಹಳ ಕಷ್ಟ ಉಂಟಂತೇಳಿದರೆ ಅದರಲ್ಲಿ ವಿಷ ಉಂಟಂತೇಳಿಯಾ?
ವಿಷ ಉಂಟು, ವಿಷ ಉಂಟು, ವಿಷ ಉಂಟು
ಬಾಲ ವಿಷ ಉಂಟು.
ಎಲ್ಲಿದೆ?
ಬಾಲ ಬಾಲ
ಬಾಲದಲ್ಲಿತ್ತಂತ.
ಅಯ್ಯೋ ಅಮ್ಮ, ಇದು ತಪ್ಪು ಮಾಹಿತಿ. ಯಾಕಂದರೆ ಕೇರೆ ಹಾವಲ್ಲಿ ಬಾಲದಲ್ಲೂ ವಿಷ ಇಲ್ಲ, ಅದರ ಬಾಯಲ್ಲೂ ವಿಷ ಇಲ್ಲ.
ಅಲ್ಲ ಹೇಳ ಹೌದ್ಯಾ?
ಬಹುಶಃ ನೀವು ನೋಡಿದ ಘಟನೆ ಯಾರಿಗೊಬ್ರು ಕಚ್ಚಿ ಬಾಲದಲ್ಲಿ ಹೊಡೆದಿರ್ಬೋದು.
ಹೌದು, ಹೊಡೆದಿತ್ತು ನಮ್ಮ ಮಗಳಿಗೆ.
ಅವ್ರು ಹೌದು, ಅವ್ರ ಹಾರ್ಟ್ ಅಟ್ಯಾಕಲ್ಲಿ ಯಾರೋ ಒಬ್ಬ ತೀರಿ ಹೋಗಿರ್ಬೋದು ಭಯದಲ್ಲಿ. ಬಿಟ್ಟರೆ ಬಾಲದಲ್ಲಿ ವಿಷ ಇಲ್ಲ. ನಮ್ಮಲ್ಲಿ ನಂಬಿಕೆ ಇದೆ ಬಾಲದಲ್ಲಿ ವಿಷ ಇದೆ ಅಂತೇಳಿ. ಬಾಲದಲ್ಲಿ ಹೊಡೆಯೋದು ಯಾವಾಗ ಅಂದರೆ ನಾನು ಆಗಲೇ ಹೇಳಿದಾಗೆ ನೀವು ಮೆಟ್ಟಿ ನೋವು ಮಾಡಿದಾಗ ಬಾಲದಲ್ಲಿ ಹೊಡಿಬೋದು.
ಮೆಟ್ಟಿ, ಹಾಂ, ನೋವು ಮಾಡಿದಾಗ. ಹೌದು,
ಅದು ತುಂಬ ನೋವಾಗೋದಿಲ್ಲ, ಒಂದು ಹಗ್ಗದಲ್ಲಿ ಬಿದ್ದಷ್ಟು ನೋವಾಗುತ್ತೆ ಅಲ್ವಾ?
ಬಿದ್ದಷ್ಟು. ಹೌದು ಹೌದು ಹೌದು.
ಹಾಂ. ಮತ್ತು ಬೇರೆ ಹಾವು ಬಂದರೆ ಈಗ ಕೊಳಕಮಂಡಲ, ಕಂದಡಿ ಹಾವು, ಹೌದು,
ಹಾಂ, ಕಂದಡಿಯ ಕಂದಡಿಯ ಅವು ಬಂದರೆ ನಾವು ಕೊಲತ್ತು ಕೊಲತ್ತು ಕೊಲತ್ತು.
ಕೊಲ್ಲುತ್ತೀರಿ. ಯಾಕೆ ಕೊಲ್ತೀರಿ ಅದನ್ನು?
ಅದು ಕಚ್ಚಿತ್ತೆ, ಇದು
ಅದಂದರೆ ಇಸು ಅಲ್ಲ, ಕೊಚ್ಚಿತು ಇಸು ಅಲ್ಲ.
ಹಾಂ, ಕಚ್ಚುವುದು ಯಾವಾಗ?
ಕಚ್ಚಿತ್ತು ಅದು.
ಅದು ಯಾವಾಗಂದರೆ ಅವ್ರು ಮೆಟ್ರೆ
ಹಾಂ ನೋಡಿ, ಮೊದಲಿಗೆ ತಪ್ಪು ನಮ್ಮಿಂದ ನಡೀತದೆ.
ನಮ್ಮದೇ ನಮ್ಮದೇ. ಹೌದು,
ಅಂದರೆ ನಾವು ಗೊತ್ತಿಲ್ಲದೆ 60-70 kg ಭಾರದ ದೇಹವನ್ನು ಅದರ ಮೇಲೆ ಹಾಕ್ತೀವಿ.
ಅವ್ರು ಮೆಟ್ರೆ ಕೂಡಲೇ. ಈಗ ನಾವೀಗ ದರ್ಲೆ ಬಿಡೋದು, ಈಗ ಮೆಟ್ಟಿದ್ರೆ ಕಚ್ಚಿ ಬಿಡ್ತದೆ.
ಹಾಂ, ಕಚ್ಚುತ್ತೆ. ಕಚ್ಚುವುದು ಯಾಕೆ? ನೋವಲ್ಲಿ.
ನೋವಲ್ಲಿ ಕಚ್ಚುದು.
ಮತ್ತೆ ನಾವು ಕೊಂದು ಬಿಡ್ತೀವಿ. ಈ ಸರಿನಾ?
ಹೌದು, ಅದು ಕೊಲತ್ತು ತಪ್ಪು.
ತಪ್ಪು ಅಲ್ವಾ?
ಹೌದು, ಕೊಲತ್ತು.
ಆದರೂ ನೀವು ಕೃಷಿಕರಾಗಿರೋದ್ರಿಂದ ಅಲ್ಲಿ ಎಲ್ಲ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ, ಆದಷ್ಟು ದೂರ.
ಹಾಂ, ಹೌದು
ಮತ್ತು ಇನ್ನೊಂದು ಕಡಂಬಳಕ ಅಂತ ಬರ್ತದಲ್ಲ,
ಹೌದು. ಅದು ಬಂದದ್ದು ಹೋಗುತ್ತೆ, ಅದು ಕಚ್ಚೋದಕ್ಕಿಂತ ಭಾಳ ಕಡಿಮೆ, ಅದು ಭಾಳ ಕಡಿಮೆ.
ಬಹಳ ಕಡಿಮೆ ನಿಮ್ಮಲ್ಲಿ ನೋಡ್ತೀರಿ ಅದು ಹಗಲಲ್ಲಿ ರಾತ್ರಿ
ನೋಡುತ್ತೆ, ಹೋಗ್ತದು, ನಿಲ್ಲುವುದೇ ಇಲ್ಲ. ಈಗ ಆಗಲೇ ಇದ್ದಿತ್ತು ಓಡ್ತು, ಒಂದೇ ಬರ ಇಲ್ಲ ಇಲ್ಲಿ. ಹಾಂ, ಕಾಡಲ್ಲಿ ಆತ್ಮಕ್ಕೆ ಓಡಿ.
ಇಲ್ಲಿತ್ತು. ಆಹಾ, ಈ ಜಾಗದಲ್ಲೇ ಇತ್ತು.
ಹಾಂ ಹಾಂ, ಕಾಡು ಬೆಳಕ ಸುಮಾರು ದೊಡ್ಡದಿತ್ತು, ಆತ್ಮಕ ಓಡಿ ಆಯ್ತು.
ಹೌದಾ?
ಹೌದಾ?
ಹಾಂ, ಏನು ಭಯ ಹೆದರಿಕೆ ಇಲ್ಲ, ನಾವು ಹೋಗುವಾಗ ಕಾಣ್ತಲ್ಲ ಏನು
ಹಾಂ, ನಿಮಗೇನು ಅದು ಭಯ ಅದು ಇದು ಏನಾಗೋದಿಲ್ಲ,
ನಮಗೆಲ್ಲ ಅಭ್ಯಾಸ ಉಂಟಲ್ಲ,
ಅಭ್ಯಾಸ ಉಂಟು.
ಅದೆಲ್ಲ ಅಭ್ಯಾಸ ಉಂಟಲ್ಲ
ಅಭ್ಯಾಸ
ಎಷ್ಟು ವರ್ಷದಿಂದ ಈಗ ಇದು ಕೃಷಿ ನಿಮ್ಮದು?
ನಮ್ಮದು. ಸುಮಾರು ನಾವು ಸಹ ಹುಟ್ಟದೆ ಬಾಲ್ಯದಲ್ಲೇ ಕೃಷಿಯಲ್ಲೇ ಬೆಳೆದು ನಾವು.
ತುಂಬ ಬಾಲ್ಯದಿಂದಲೂ ಬೆಳೆದು. ನಿಮಗೆ ಯಾವತ್ತಾದರೂ ಹಾವು ಕಚ್ಚಿದ್ದಿದೆಯಾ?
ಇಲ್ಲ ಇಲ್ಲ, ನಮ್ಮ ಕಡೆ ನನ್ನ ಮಗಳಿಗೆ ಕಚ್ಚಿತ್ತು ಕ್ಯಾರೆ ಕ್ಯಾರೆ ಕಚ್ಚಿತ್ತು.
ಕೇರೆ ಹಾವು. ಏನು ಮಾಡಿದ್ರಿ ಅದಕ್ಕೆ?
ಅವಳು ಸೌರುವಾಗ ಕಚ್ಚಿ ಬಿಡ್ತದೆ.
ಹಾಂ, ಹ್ಞೂ, ಕಚ್ಚಿತ್ತು.
ಕೂಡಲೇ ವೈದ್ಯರಲ್ಲಿ ಕರ್ಕೊಂಡು ಹೋದ್ರು, ಏನು ತೊಂದರೆ ಇಲ್ಲ, ಏನು ಗಡಿಬಿಡಿ ಇಲ್ಲ ಅಂತೇಳಿ ಒಂಚೂರು ಔಷಧಿ ಅವ್ರು ಹೋದ್ರ ಮೇಲೆ ಹಾಕಿ ಬಿಡ್ತಾರೆ.
ಹಾಂ ಹಾಂ ಹಾಂ, ಆಯುರ್ವೇದ ವೈದ್ಯರು. ಹಾಂ ಹಾಂ, ಅವರು ಇದು ವಾಸಿಯಾಗಿ ಬಂದರು.
ಆಯುರ್ವೇದದ ಔಷಧಿ ಹಾಕಿದ್ದಾರೆ. ಅವಶ್ಯವಾಗಿ ಅವ್ರು 3 ದಿನದ ಕೊಟ್ಟಿದ್ರು ಅಷ್ಟೇ.
ಎಷ್ಟು ದಿನದ ಔಷಧಿ ಕೊಟ್ಟರು ಅದಕ್ಕೆ? 3 ದಿನ ಕೊಟ್ಟರು. ಪಥ್ಯ ಹೇಳಿದರು ಅದಕ್ಕೆ ಏನಾದರೂ?
ಪಥ್ಯ ಅಂದರೆ ಎಂತ ನಂಜು ಅಷ್ಟೇ, ಏನು ತಿನ್ನೋಕ್ಕಾಗ ಅಂತ.
ಏನು ತಿನ್ನೋಕ್ಕಾಗ ಅಂತ ಹೇಳಿದರು.
ಹಾಂ,
ನಿಮಗೆ ಕಚ್ಚಿದೆಯಮ್ಮ ಹಾವು ಯಾವತ್ತಾದರೂ?
ನಮ್ಗೆ ಇಲ್ಲ.
ಇಲ್ಲ, ಯಾವುದು ಕಚ್ಚಿಲ್ಲ.
ಇಲ್ಲ ಇಲ್ಲ.
ನೀವು ಅದೃಷ್ಟವಂತರು. ನಮಗೆ ನಾನು ಹಿಡಿತೇನೆ ಹಾವುಗಳನ್ನೆಲ್ಲ ಹಿಡಿತೇನೆ
ಹಿಡುಕೆಲ್ಲ ಹೋತ್ರೇನು? ಅದೇ ಅದೇ.
ಹೌದಾ?
ತುಂಬ ಕಡೆ. ಯಾರಿಗೆ ಮನೆಗೆ ಬಂದರೆ ತೊಂದರೆ ಆದರೆ ಹಿಡಿದು ಅಲ್ಲಿ ಒಳ್ಳೆ ಜಾಗಕ್ಕೆ ಬಿಡ್ತೇನೆ.
ನಾವು ಹಬ್ಬ ಒಂದು ಹಿಡಿದು ಚೀಲದೊಳಗೆ ಹಿಡಿದು ಬಾಲ ಕೈ ಹಾಕಿ ಚೀಲ ಹಿಡಿದು ನಾವು ಆನೆಗೆಲ್ಲ ಹಾಕಿ ಕಳಿಸುತ್ತೆ ತಿಳಿಸುತ್ತೆ.
ಹಾಂ, ಹೆಬ್ಬ. ಹ್ಞೂ,
ಅವ್ರು ಕೂಡಲೇ ಬಂದು ತಗೊಂಡು ಹೋಗ್ತಾರೆ, ತಗೊಂಡು ಹೋಗ್ತಾರೆ.
ಅರಣ್ಯ ಇಲಾಖೆ ಬಂದು ತಗೊಂಡು ಹೋಗ್ತಾರೆ.
ಈಗ ಒಂದೇಳಿ ಪುರ್ಸೊತ್ತಿಲ್ಲ ಇಂತೆಲ್ಲ ತಗೊಂಡೋಗಿ ಬಿಡಿ ಅಂತಾರೆ, ಕಾಡಲ್ಲಿ ಬಿಡಿ ಅಂತಾರೆ, ಬಿಟ್ಟು ಬರುತ್ತೆ ನಾವು.
ಹೌದು, ಏನು ಒಳ್ಳೆ ಬಿಡಿ ಅಂತ ಹೇಳ್ತಾರೆ. ಹಾಂ, ಬಿಡಿ ಅಂತ ಹೇಳ್ತಾರೆ. ಕಡಂಬಳಕ ಬಿಟ್ಟು ಬೇರೆ ಹಾವು ಈ ನಮ್ಮ ತೌಡಪ್ಪಳಕ ಅಂತ ಕರೀತಾರಲ್ಲ, ನಮ್ಮಲ್ಲಿ ಹಂಪನೋದ್ರು ಪಿಟ್ಟು ವೈಪರ್ ಅಂತ ಕರಿತೀವಿ.
ಹೌದು,
ಈ ನೀವು ಈ ತರಗೆಲೆಗಳನ್ನು ಒಟ್ಟು ಮಾಡುವಾಗ ಸಿಗುವಂಥ ಹಾವು ಅದು ಇಲ್ಲಿದೆಯಾ ಈ ಪರಿಸರದಲ್ಲಿ?
ಸಿಕ್ಕದು ಎಲ್ಲ ಕೆಲದಿಕ್ಕಲ್ಲಿ ಇರ್ತವೆ, ನಮ್ಮ ಸಿಕ್ಕೋದು ಭಾಳ ಕಡಿಮೆ ಈಗ.
ಸಿಗ್ತವೆ. ಯಾರಿಗಾದರೂ
ಇಲ್ಲ
ಇಲ್ಲ ಇಲ್ಲ ಇಲ್ಲ
ಕಚ್ಚಿದ ಇದಿದೆಯಾ?
ಇಲ್ಲ, ಕಚ್ಚಿಲ್ಲ ಕಚ್ಚಿಲ್ಲ,
ಇಲ್ಲ ಇಲ್ಲ ಇಲ್ಲ.
ಆ ಥರದ್ದಿಲ್ಲ.
ಇಲ್ಲ, ಭಾಳ ಕಡಿಮೆ.
ಬೇರೆ ಹಾವುಗಳೆಲ್ಲ ಬಹಳ ಕಡಿಮೆ.
ಮತ್ತೆ ಅದು ಮುಟ್ರೆ ಕೊಂದರೆ ಮಸ್ತ್ ಜಾಸ್ತಿ ರೀ ಮಾಪುದು.
ಹ್ಞೂ, ಎಂತಮ್ಮ?
ಅದು ಕಚ್ಚಿರೆ ಮಸ್ತ್ ಆತು.
ಹಾಂ, ಏನಾಗುತ್ತೋ?
ಅದಂದರೆ ಅದು ಇದು ಹಗಳ ಹಗಳ ಅಂತಾರಲ್ಲ, ಅವನು ಎಲ್ಲರೂ ಅದು ಸತ್ತೋದು ಅಂತಾರೆ ಅಂತಾರ.
ಹಾಂ, ಹೊಗಳ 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 ಅಂದರೆ ಹೌದು, ಬಫ್ ಸ್ಟ್ರೈಪ್ಡ್ ಕೀಲ್ ಬ್ಯಾಕ್, ನಾವು ಪಗಲೆ ಮರಿ ಅಂತ ಕರಿತೀವಿ.
ಹೌದು ಹೌದು ಹೌದು, ಅವು ಹಗಳ ಹೌದು, ಮಸ್ತ್ ಆಗ್ತವೆ.
ಹಾಂ
ಎಲ್ಲಾರು ಎಂತ ಅರ್ಥ ಆಗಿ ಸತ್ತು ಹೋಗಿದ್ರೆ ಮಸ್ತ್ ಗುಜು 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 ಅಂತು.
ಹಾಂ, ಅಂದರೆ ಯಾವ ಕಾರಣಕ್ಕಿರ್ಬೋದು?
ಅದು ಹಿಂಗೆ ಸೌರೋತಿಗೆ ನಮಗೆಲ್ಲ ತಾಗ ನೋವಾದರೆ
ನೋವಾದರೆ
ಹಾಂ, ಮಾತ್ರ.
ಮಾತ್ರ ಅವು ನಾವು ಕೊಲ್ಲುವುದೆಲ್ಲ ಇಲ್ಲ, ಹೋತು ಅವು ಸೀದಾ.
ಹಾಂ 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 ಹೌದು. ಅಂದರೆ ಒಂದಕ್ಕೆ ನೋವಾದರೆ ಅದು ಫೆರಮೋನ್ ಅಂತೇಳಿ ಒಂದು ಪರಿಮಳವನ್ನು ಲೀಕ್ ಮಾಡ್ತದೆ.
ಹೌದು, ಸುಮಾರು ಸುಮಾರು ಬರ್ತವೆ. ಹೌದು
ಆ ಪರಿಮಳಕ್ಕೆ ಅದರ ಕುಟುಂಬದಲ್ಲಿರುವಂಥ ಕುಟುಂಬ ಸದಸ್ಯರು ಎಷ್ಟು ಹಾವುಗಳಿರ್ತವೆ ಎಲ್ಲ ಅಲ್ಲಿಗೆ ಬಂದು ಆ ಪೆಟ್ಟಾದ ಹಾವನ್ನು ಶತ್ರುವಿನಿಂದ ರಕ್ಷಣೆ ಮಾಡುವಂಥ ಒಂದು ತಂತ್ರ ಓಡಾಡೋದು.
ಹೌದು,
ಹೌದು, ನಮಗೆ ಹೆದರಿಕೆ ಆಗ್ತದೆ.
ಓಡಾಡೋದು ನಮಗೆ ಹೆದರಿಕೆ ಆಗೋದು. ಹೌದು, ಓಡುವ.
ಆ ಹೆದರಿಕೆಯಿಂದ ನಾವು ಅದನ್ನು ಬಿಟ್ಟು ಓಡ್ತೀವಿ ಅಂತ ಗೊತ್ತಿದೆ ಅದಕ್ಕೆ.
ಹೌದು ಹೌದು, ಆಯ್ತು, ಮಾಹಿತಿ ಆಯ್ತು.
ಹೌದು, ಇಷ್ಟೆಲ್ಲ ಹಾವುಗಳ ಬಗ್ಗೆ ಮಾಹಿತಿ. ಹಾಂ ಅಮ್ಮ, ಈಗ ಇಲ್ಲಿ ನಿಮ್ಮ ಊರಲ್ಲಿ ಸಾಮಾನ್ಯ ನಿಮ್ಮ ವಟಾರದಲ್ಲಿ ತಿಳ್ಕೊಳ್ಳುವ ಹಾವು ಕಚ್ಚಿದರೆ ಏನು ಮಾಡ್ತೀರಿ? ನಮ್ಮ ಎಲೋಪತಿಗೆ ಹೋಗ್ತೀರಾ, ಎಲೋಪತಿ ಔಷಧಿಗೆ ಹೋಗ್ತೀರಾ ಅಥವಾ
ಆಯುರ್ವೇದಿ ಮದ್ದು ಮಾಡೋದು ನಾವು, ಗಿಡಮೂಲಿಕೆ ಮದ್ದು ಮಾಡ್ತಾರೆ.
ಆಯುರ್ವೇದ ಇಲ್ಲಿ ಗಿಡಮೂಲಿಕೆ ಮದ್ದೇ ಮಾಡ್ತೀರಿ? ಇಲ್ಲಿ ಆಸುಪಾಸಲ್ಲಿ ಇದ್ದಾರಾ ಪಂಡಿತರು?
ಇದ್ದಾರೆ udupi ಅಂತ, udupi ಲಿ.
udupi ಅಂತೇಳಿ ಊರು.
ಹೌದು, ಅವರು ಶೇಖರ್ ಅಂತ ಅವರ ಹೆಸರು.
ಹಾಂ, ಅವರ ಹೆಸರು.
ಹಾಂ, ಯಾವ ಹಾಗೂ ಹಾವು ಕಚ್ಚಿದ್ರು ಔಷಧಿ ಕೊಡ್ತಾರೆ ಅವರು.
ಯಾವ ಹಾವು ಕಚ್ಚಿದ್ರೂ ಔಷಧಿ ಕೊಡ್ತಾರಾ? ಅವರ ಮನೆ ನಿರಂತರವಾಗಿ ಇದ್ದೇ ಇರ್ತಾರೆ ಅವರು, ಔಷಧ ಅದೇ ಕೆಲಸ ಮಾಡ್ತಾರೆ ಅವರು.
ಇದ್ದಾರೆ ಇದ್ದಾರೆ ಇದ್ದಾರೆ, ಹೌದು, ಅದೇ ಕೆಲಸ ಮಾಡ್ತಾ ಇದ್ದಾರೆ.
ಅದೇ ಕೆಲಸ
ಹಾಂ, ಈಗ ನಿಮ್ಮ ಗಮನಕ್ಕೆ ಬಂದದ್ದು ತುಂಬ ಕೇಸುಗಳು ಅಲ್ಲಿಗೆ ಹೋಗ್ತವೆ.
ಅಲ್ಲಿಗೆ ಹೋಗುದು, ಅಲ್ಲಿಗೆ ನಾವು ಆಸ್ಪತ್ರೆಗೆ ಹೋಗುವುದೇ ಇಲ್ಲ.
ಹಾಂ, ಅಂದರೆ ಈಗ ನಾಗರಾವು ಕಚ್ಚಿ ಅಥವಾ ಕಡಂಬಳ ಕಚ್ಚಿ ತುಂಬ ಸೀರಿಯಸ್ ಆದರೆ ಆದರೂ ಕೂಡ ಅವ್ರ ಹತ್ರ ಔಷಧಿ ಇದೆಯಾ
ಆಸ್ಪತ್ರೆ.
ಅವ್ರ ಹತ್ರ ಹೋಗುತ್ತೆ, ಅವ್ರು ಆಗೋದಿಲ್ಲ ಅಂತ ಹೇಳಿದ್ರೆ ಆಸ್ಪತ್ರೆಗೆ ಹೋಗುದು, ಕಳಿಸೋದು ಅಷ್ಟೇ.
ಅಥವಾ ಇಲ್ಲ ಅಂತೇಳಿದ್ರೆ ಆಸ್ಪತ್ರೆಗೆ ಕಳಿಸ್ಕೊಡ್ತಾರೆ.
ಇಲ್ಲಿದ್ರೆ ಅವ್ರು ಆತಂತರ ಬಾಯಿ ಕಚ್ಚಿ ಬಾಯಲ್ಲಿ ಸೀಬಿ ತೆಗೀತಾರೆ ಅವರು, ಸೀಪಿ ತೆಗಿತಾರೆ, ಸೀಪಿ ತೆಗಿತಾರೆ, ಮತ್ತು ಕೊಯ್ದು ಅದ್ರ ರಕ್ತನೂ ತೆಗಿತಾರೆ.
ಆ ನಂತರ ಅವ್ರ ಹತ್ರ ನೀವು ಒಪ್ಪಿಗೆ ತಗೊಳ್ಬೇಕು. ಅವ್ರ ಬಾಯಲ್ಲಿ ಸೀಪಿ ಅಂದರೆ ಆ ಕಚ್ಚಿದ ಭಾಗವನ್ನು ಸೀಪಿ ತೆಗಿತಾರೆ. ಹಾಂ, ರಕ್ತ ತೆಗಿತಾರೆ. ನೀವು ನೋಡಿದರೆ ಅದನ್ನೆಲ್ಲ?
ಅದನ್ನೆಲ್ಲ ನಾನು ಒಂದು ನಮ್ಮ ಫ್ಯಾಮಿಲಿ ಒಬ್ರು ಹೋಗಿದ್ದಾರೆ, ನಾನು ಹೋಗಿದ್ದೆ.
ಹೋದ ಹೋಗಿದ್ರೆ
ಅದು ಅಲ್ಲೇ ಕೊಯ್ದು ಹಲ್ಲಿದ್ದೀತು ಅದರಲ್ಲೇ ಸೀಪಿ ತೆಗೆದು ಬಿಟ್ಟಿದ್ದಾರೆ ಅವರು.
ಹಾಂ, ಅದರ ಹಲ್ಲಿತ್ತು. ಹಾಂ, ಬಾಯಿಯಿಂದ ಚೀಪಿ ತೆಗೆದು ಬಿಡ್ತಾರೆ.
ಹಾಂ ಹಾಂ, ಚೀಪಿ ತೆಗೆದು ಬಿಟ್ಟಿದ್ರು.
ಅವ್ರ ಹತ್ರ ಆಗೋದಿಲ್ಲ ಅಂತ ಹೇಳಿದರೆ ಕಳಿಸ್ಕೊಡ್ತಾರೆ. ಅಂದರೆ ಹೇಳ್ತಾರೆ, ಆ ನಂತರ ಆಗೋದಿಲ್ಲ ಅಂತ ಹೇಳಿದ್ರೆ ಕಳಿಸ್ಕೊಡ್ತಾರೆ.
ಆಸ್ಪತ್ರೆ ಕಳಿಸಿ 3 ಗಂಟೆ ಇಟ್ಕೊಂತಾರೆ ಅವರು. ಈಗ ಏನು ಮಾಡ್ತಾರೆ ನಂತರ ಈಗಳಿನವ್ರು ಕೂಡಲೇ ಆಸ್ಪತ್ರೆಗೆ ಹೋಗ್ತಾರೆ.
ಹೌದು, ಯಾಕಂದರೆ ಅಮ್ಮ ಇಲ್ಲಿ ಒಂದು ಅಧ್ಯಯನ ಆಗಿದೆ.
ಮೊದಲಿನವರೆಲ್ಲ ಆಗ.
ಈಗ ನಾಗರ ಹಾವು ಮತ್ತು ಕಡಂಬಳ ಹಾವು ಅಥವಾ ಕನ್ನಡಿ ಹಾವು ಯಾವುದು ಹಾವು ಕಚ್ಚಿದ್ರು ಆಯುರ್ವೇದದಲ್ಲಿ ಅತ್ಯಂತ ಒಳ್ಳೆಯ ಔಷಧಿ ಇದೆ, ಇಲ್ಲ ಅಂತಲ್ಲ.
ಹೌದು ಹೌದು
ಆದರೆ ನಮ್ಮ ಕೆಲವು ಪಂಡಿತರಿಗೆ, ನಾಟಿ ಪಂಡಿತರಿಗೆ ಅವರಿಗೆ ಅದು ಅಷ್ಟು ಇದು ಪ್ರಬಲವಾದ ಔಷಧಿ ಕೊಡ್ಲಿಕ್ಕೆ ಗೊತ್ತಿಲ್ಲ.
ಹೌದು ಹೌದು, ಗೊತ್ತಿಲ್ಲ.
ಹಾಗಾಗಿ ಏನು ಮಾಡ್ತಾರೆ ಅವರು, ಸ್ವಲ್ಪ ಪ್ರಯೋಗ ಮಾಡ್ತಾರೆ.
ಹಾಂ, ಮತ್ತು ಅಂದರೆ ಆಸ್ಪತ್ರೆಗೆ ಕಳಿಸ್ತಾರೆ.
ಇನ್ನು ಆಗೋದಿಲ್ಲ ಅಂತ ಹೇಳಿದರೆ ಸೀರಿಯಸ್ ಆದ ನಂತರ ಆಸ್ಪತ್ರೆ ಕಳಿಸ್ಕೊಡ್ತಾರೆ. ಅಲ್ಲಿ ಏನಾಗ್ತಂದರೆ ಇವರು ಅರ್ಧ ಸತ್ತಿರ್ತಾರೆ ಅಲ್ಲಿ ಹೋಗುವಾಗ.
ಸತ್ತಿದ್ದು. ಹೌದು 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 ಹೌದು
ಆ ನಂತರ ತುಂಬ ಘಟನೆಗಳನ್ನು ನಾವೀಗ ನೋಡಿದ್ದು. ನಂತರ ಅಲ್ಲಿ ಹೋದ ನಂತರ ಒಂದು ಕಚ್ಚಿದ ಭಾಗವನ್ನು ಕಾಲನ್ನು ಕಡಿದು ತೆಗೆಯುವುದು, ಗ್ಯಾಂಗ್ರೀನ್ ಆಗುವುದು ಅಥವಾ ಸತ್ತೇ ಹೋಗುವುದು ಘಟನೆ ನಡೀತದೆ.
ಹೌದು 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 ಹೌದು
ಅದಕ್ಕೆ ಆದಷ್ಟು ಎಲೋಪತಿ, ಹಾವು ಕಚ್ಚಿದ್ದಕ್ಕೆ ಇಂಗ್ಲೀಷ್ ಔಷಧಿ ನೀವು ಹೇಳಿದ್ರಲ್ಲ, ಹಾವು ಕಚ್ಚಿದ್ದಕ್ಕೆ ಇಂಗ್ಲೀಷ್ ಔಷಧಿ ಮಾಡೋದು ಒಳ್ಳೆಯದು ಅಂತ ನಾನು ತುಂಬ ಕಡೆ ಹೇಳೋದು.
ಹೌದು ಹೌದು ಹಾಂ, ನಂಬಿಕೆ.
ಮತ್ತು ಅವರವರ ನಂಬಿಕೆ, ನಿಮ್ಮಲ್ಲಿ ಒಳ್ಳೆ ವೈದ್ಯರಿದ್ದಾರೆ, ಅವರು ತುಂಬ ಒಳ್ಳೆ ಔಷಧಿ ಕೊಡ್ತಾರೆ ಅಂತ ಹೇಳಿದರೆ ಅದು ನಿಮ್ಮ ಪ್ರಾಣ, ನಿಮ್ಮ ಧೈರ್ಯ ಅಂತ ಹೇಳೋದು ಅಲ್ವಾ?
ಹೌದು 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 ಆಯ್ತು, ಧನ್ಯವಾದ, ಆಯ್ತು, ಓಕೆ.
ಧನ್ಯವಾದ. ಓಕೆ.